ಉದಾಹರಣೆಗೆ ನಾನು ಮೇಷರಾಶಿಯ ಬಗ್ಗೆ ಮಾತಾಡ್ತಾ ಇದ್ದೇನೆ. ಅಶ್ವಿನಿ ನಕ್ಷತ್ರದಲ್ಲಿ ಯಾರಾದರೂ ಹುಟ್ಟಿದ್ದರೆ ಬಹಳ ಬುದ್ಧಿವಂತರಾಗಿರ್ತಾರ, ವಾಂಗ್ಮೀಯತೆ ಚೆನ್ನಾಗಿರ್ತದ, ಸಿಟ್ಟಿನ ಜೊತೆ ಜೊತೆಗೆ, ಉಗ್ರತೆಯ ಜೊತೆ ಜೊತೆಗೆ, ಲೀಡರ್ಶಿಪ್ ಕ್ವಾಲಿಟಿ ಜೊತೆ ಜೊತೆಗೆ ಸ್ವಲ್ಪ ಬುದ್ಧಿವಂತಿಕೆನೂ ಹೆಚ್ಚಿಗೆ ಇರ್ತದ. ಇವರು ದೇಹಕ್ಕಿಂತ ಬುದ್ಧಿಗೆ ಸ್ವಲ್ಪ ಕೆಲಸ ಜಾಸ್ತಿ ಕೊಡ್ತಾರ. ಮೇಷ ರಾಶಿಯಲ್ಲಿ ಇರುವಂತ ಸ್ವಭಾವವೇನ್ಪಾ? ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜಾಗೃತಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಪವನ್ ಜೋಶಿ. ಇವತ್ತು ನಮ್ಮ ಈ ಒಂದು ಜ್ಯೋತಿಷ್ಯ ಜಾಗೃತಿಯ ಕಾರ್ಯಕ್ರಮದಲ್ಲಿ ನಾವು ರಾಶಿಗಳ ಸ್ವಭಾವ ಹಾಗೂ ಒಂದೊಂದು ರಾಶಿಗೆ ಇರುವಂತಹ ನಕ್ಷತ್ರಗಳ ಸ್ವಭಾವವನ್ನು, ಅದರ ಜೊತೆ ಜೊತೆಗೆ ಆಯಾ ನಕ್ಷತ್ರಗಳು ಯಾವ ಯಾವ ಪಾದದಲ್ಲಿವೆ ಆ ಪಾದದ ಸ್ವಭಾವವನ್ನು ವಿಶ್ಲೇಷಣೆ ಮಾಡುವಂತಹ ಒಂದು ಕಾರ್ಯಕ್ರಮವನ್ನ ಯೋಜನೆ ಮಾಡಿದ್ದೇವೆ. ಇವತ್ತು ಉದಾಹರಣೆಗೆ ಮೇಷರಾಶಿ. ಮೇಷರಾಶಿಯ ಸಾಮಾನ್ಯ ಸ್ವಭಾವವೇನು? ಮೇಷರಾಶಿ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರ ಸ್ವಭಾವವೇನು? ಭರಣಿ ನಕ್ಷತ್ರದಲ್ಲಿ ಹುಟ್ಟಿರುವ ಸ್ವಭಾವವೇನು? ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರುವವರ ಸ್ವಭಾವವೇನು? ಒಂದೇ ಮೇಷರಾಶಿಯವರು ಎಲ್ಲರಿಗೂ ಒಂದೇ ಸ್ವಭಾವ ಇರೋದಿಲ್ಲ. ಆಯಾ ನಕ್ಷತ್ರ ಅನುಸಾರವಾಗಿ ಸ್ವಭಾವಗಳು ಭಿನ್ನವಾಗುತ್ತವೆ. ಮತ್ತೆ ಅದರಲ್ಲಿಯೇ ಸೂಕ್ಷ್ಮವಾಗಿ ಒಂದೊಂದು ನಕ್ಷತ್ರಗಳಿಗೆ 4 ಪಾದಗಳು ಅಂತ ಇರ್ತಾವೆ, 4 ಚರಣಗಳು. ಮೇಷರಾಶಿ, ಅಶ್ವಿನಿ ನಕ್ಷತ್ರ, ಒಂದನೇ ಪಾದ, ಇವರ ಸ್ವಭಾವ ಒಂದ್ ಸ್ವಲ್ಪ ಬೇರೆ ಇರ್ತದೆ. ಮೇಷರಾಶಿಯ ಸ್ವಭಾವ ಇರ್ತದ, ಅಶ್ವಿನಿ ನಕ್ಷತ್ರ ಸ್ವಭಾವ ಇರ್ತದ, ಮತ್ತು ಮೊದಲನೇ ಪಾದದ ಸ್ವಭಾವ ಕೂಡ ಸೇರಿರ್ತದೆ. ಮೇಷರಾಶಿ, ಅಶ್ವಿನಿ ನಕ್ಷತ್ರ, ಎರಡನೇ ಚರಣದವರ ಸ್ವಭಾವ ಸ್ವಲ್ಪ ಬೇರೆ ಇರ್ತದೆ. ಮೇಷರಾಶಿಯ ಅಧಿಪತಿ ಯಾರು? ಮಂಗಳ. ಮೇಷರಾಶಿ ಕೆಂಪು ಬಣ್ಣ, ಮಂಗಳ ಕೆಂಪು ಬಣ್ಣ, ಕುಮಾರಾವಸ್ಥೆ, ಯಂಗ್, ಎನರ್ಜೆಟಿಕ್. ಆ ಮೇಷರಾಶಿಯಲ್ಲಿ ಇರುವಂತ ಸ್ವಭಾವವೇನ್ಪಾ? ಸ್ವಲ್ಪ ದುಡುಕುವ ಸ್ವಭಾವ ಇರ್ತದ, ಉಗ್ರ ಸ್ವಭಾವ ಇರ್ತದ, ಸಿಟ್ಟಿನ ಸ್ವಭಾವ ಇರ್ತದ, ಬಿರುಸುತನ ಬಹಳ ಇರ್ತದ, ಅಗ್ರೆಸಿವ್ನೆಸ್ ಜಾಸ್ತಿ ಇರ್ತದ, ಡಿಕ್ಟೇಟಿವ್ ನೇಚರ್ ಜಾಸ್ತಿ ಇರ್ತದ, ಬಹಳ ಫಾಸ್ಟ್ ಮೂವಿಂಗ್ ಸ್ವಭಾವ ಇರ್ತದ, ಕ್ವಿಕ್ ಆಕ್ಸೆಸ್ ಇರ್ತದ, ಬಹಳ ಶೀಘ್ರದಲ್ಲಿ ನಿರ್ಣಯ ತಗೊಳ್ಳುವಂತ ಒಂದು ಕ್ಷಮತೆ ಇರ್ತದ. ಕೆಲವೊಂದ್ ಸರ್ತಿ ಸ್ಥಿರವಾದ ನಿರ್ಣಯವನ್ನೇ ತಗೊಳ್ಳದೇ ಇರುವಂತಹ ಒಂದು ಅನಿವಾರ್ಯತೆ ಇರ್ತಿರ್ತದ. ಹೀಗೆ ಒಂದು ಮೇಷರಾಶಿಗೆ ಸಾಮಾನ್ಯ ಸ್ವಭಾವ.
ಮೇಷ ಅಂದ್ರೆ ನಾವೇನ್ ಕರಿತೀವಿ? ರಾಶಿಯ ಪ್ರಕಾರ ಆಡು, ಟಗರು, ಗೋಟ್ ಅಂತ ನಾವು ಕರಿತೀವಿ. ಈ ಮೇಷ ರಾಶಿಯ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕಾಲಪುರುಷನ ಶಿರೋಭಾಗ, ಮನುಷ್ಯನನ್ನ ಈ ಕಾಲಪುರುಷ ಅಂತ ನಾವು ಕರೆದ್ರೆ ಮೇಷರಾಶಿಯನ್ನ ತಲೆ ಅಂತ ಕರೆದಿದ್ದಾರೆ. ಅಂದ್ರೆ ಅವ್ರ ತಲೆ ಬಹಳ ಗಟ್ಟಿರ್ತದ. ಎಷ್ಟೇ ಸ್ಟ್ರೆಸ್, ಎಷ್ಟೇ ಒತ್ತಡಗಳನ್ನು ಹೇರಿದ್ರೆ ಕೂಡ ಸಹಿಸಿಕೊಂಡು ಹೋಗುವಂತಹ ಸ್ವಭಾವ ಮೇಷರಾಶಿಯವರದಾಗಿರ್ತದ. ಇದು ಇನ್ ಜನರಲ್. ಇದು ಎಲ್ಲಾ ಮೇಷರಾಶಿಯವರು ಹಿಂಗೆ ಇರೋದಿಲ್ಲ. ಎಲ್ಲಾ ಮೇಷರಾಶಿಯವರು ಸಿಟ್ಟು ಬರ್ತದಂತ ಏನಿಲ್ಲ. ಎಲ್ಲಾ ಮೇಷರಾಶಿಯವರು ಡಿಕ್ಟೇಟಿವ್ ನೇಚರ್ ಆಗಿ ಭಯಂಕರ ಅಗ್ರೆಸಿವ್ ಆಗಿರ್ತಾರ, ಭಯಂಕರ ಫಾಸ್ಟ್ ಇರ್ತಾರ ಅಂತ ಏನಿಲ್ಲ. ಮೇಷರಾಶಿಯಲ್ಲಿ ಅಶ್ವಿನಿ ನಕ್ಷತ್ರ 4 ಪಾದ, ಭರಣಿ ನಕ್ಷತ್ರ 4 ಪಾದ, ಕೃತಿಕಾ ನಕ್ಷತ್ರ 1 ಪಾದ. ಹೀಗೆ ಒಟ್ಟಾರೆ ಮೇಷರಾಶಿಯಲ್ಲಿ 9 ಚರಣಗಳು, 9 ಪಾದಗಳು ಬರ್ತಾವ. ಹೀಗೆ ಒಂದು ಮೇಷರಾಶಿಯವರಿಗೆ 9 ಪ್ರಕಾರದ ಸ್ವಭಾವ ಇರ್ತದೆ. ಬೇಸಿಕ್ ಹಂಗ ಇರ್ತದ, ಸ್ವಲ್ಪ ಚೇಂಜ್ ಆಕೋತ ಹೋಗ್ತದ. ಬಂಗಾರ ಅದೇ ಇರ್ತದ, ಆಭರಣಗಳು ಹೆಂಗ್ ಬೇರೆ ಬೇರೆ ಹಾಕೋತ ಹೋಗ್ತಾವ, ಹಂಗೆ ಅದೇ ಮೇಷರಾಶಿಯವರ ಸ್ವಭಾವಗಳು ಬೇರೆ ಬೇರೆ ಆಗ್ತಾ ಹೋಗ್ತಾವ. ಈಗ ಉದಾಹರಣೆಗೆ ನಾನು ಜನರಲ್ ಆಗಿ ಹೇಳಿದೆ, ಮೇಷರಾಶಿ ಅಂದ್ರೆ ಮಂಗಳಾಧಿಪತಿ, ಅಗ್ನಿತತ್ವ, ಪುರುಷ, ಪೂರ್ವ ದಿಕ್ಕು, ಕೆಂಪು ಬಣ್ಣ, ಹೀಗೆ ಒಂದೊಂದು ಲಕ್ಷಣಗಳನ್ನ. ಮಂಗಳ ಅಂದ್ರೆ ಯೌವನ, ಯುವಕ, ಚರರಾಶಿ, ವೇಗವಾಗಿ ಚಲಿಸುವಂಥದ್ದು, ಕ್ಷಿಪ್ರ ನಿರ್ಣಯ, ಬಹಳ ಪ್ರಾಮಾಣಿಕತೆ, ಶ್ರದ್ಧೆ, ಸ್ನೇಹ ಮನೋಭಾವ, ಬಹಳ ಮಂದಿಯನ್ನು ಹಚ್ಚಿಕೊಂಡು ಹೋಗುವಂಥದ್ದು, ಇವೆಲ್ಲವೂ, ಮತ್ತೆ ತಲೆ ಬಹಳ ಗಟ್ಟಿಯಾಗಿರುವಂಥದ್ದು, ಇವೆಲ್ಲವನ್ನು ನಾವು ಮೇಷರಾಶಿಯಲ್ಲಿ ಹೇಳುತ್ತೇವೆ. ಇದು ಜನರಲ್. ಇದು ಎಲ್ಲಾ ಮೇಷರಾಶಿಯವರು ಹಿಂಗೆ ಇರ್ತಾರೆ ಅಂತ ಅನ್ಕೊಳ್ಳೋಂಗಿಲ್ಲ ಇಲ್ಲ. ಈಗ ಒಂದು ವೇಳೆ ಮೇಷರಾಶಿ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ ಅಂತ ಅನ್ಕೋಣ. ಸೊ ಮೇಷರಾಶಿಯ ಸ್ವಭಾವಕ್ಕೆ ಏನ್ ಸೇರ್ತೀಗ? ಒಂಚೂರು ಅಶ್ವಿನಿ ನಕ್ಷತ್ರ ಸೇರ್ತು ಅಂದ್ರೆ ಬಹಳ ಹುಳಿಯಾದ ಒಂದು ರಸ ಅದಪ್ಪ, ಬಹಳ ಹುಳಿ ಹುಳಿ ಹುಳಿಯಾದ ರಸ ಅದ. ಅದರ ಒಂದ್ ಸ್ವಲ್ಪ ಸಿಹಿ ಬೆರೆತ್ರೆ ಏನಾಗ್ತದ? ಆ ಹುಳಿ ಅಂಶ ಸ್ವಲ್ಪ ಕಡಿಮೆ ಆಗ್ತದ, ಸಿಹಿ ಅಂಶ ಸ್ವಲ್ಪ ಏರ್ತದ. ಹೀಗೆ ಆ ಮೇಷರಾಶಿ ಅನ್ನುವ ಒಂದು ಉಗ್ರ ಉಷ್ಣವಾದ ಬಿಸಿಯಾದ ಒಂದು ಪದಾರ್ಥಕ್ಕೆ ಅಶ್ವಿನಿ ಅನ್ನುವ ತಂಪಾದ ಸಿಹಿಯಾದ ಔಷಧಿ ವನಸ್ಪತಿಯುಕ್ತವಾದ ಒಂದು ಪದಾರ್ಥ ಬಿದ್ರೆ ಏನಾಗ್ತದ? ಆ ಉಷ್ಣತೆ ಕಡಿಮೆ ಆಗ್ತದ. ಹಾಗಾಗಿ ಮೇಷರಾಶಿ ಅಶ್ವಿನಿ ನಕ್ಷತ್ರದಲ್ಲಿ ಯಾರಾದರೂ ಹುಟ್ಟಿದ್ದರೆ ಆ ಅಶ್ವಿನಿ ಅನ್ನುವ ನಕ್ಷತ್ರಕ್ಕೆ ದೇವತೆ ಯಾರು? ಗ್ರಹ ಯಾವುದು? ಕೇತು.
ಕೇತು ಅಂದ್ರೇನು? ವಿಘ್ನಗಳು. ಎಷ್ಟೋ ಸರ್ತಿ ವಿಘ್ನಗಳಿಗೆ ಇವರೇ ಆಮಂತ್ರಣ ಕೊಡ್ತಾರ, ಸಮಸ್ಯೆಗಳನ್ನ ಇವರೇ ಮಾಡ್ಕೊಳ್ತಾರ. ವಿಘ್ನಗಳ, ತೊಂದರೆಗಳು, ಮತ್ತೆ ಧರ್ಮದಲ್ಲಿರ್ತಾರ, ಮೋಕ್ಷ ಮನೋಭಾವ ಇರ್ತದ, ತ್ಯಾಗ ಗುಣ ಇರ್ತದ. ಆ ಕೇತುವಿನ ಗುಣಧರ್ಮಗಳೆಲ್ಲವೂ ಸ್ವಲ್ಪ ಹಿರಿಯರಂತೆ, ದೊಡ್ಡವರಂತೆ ನಡ್ಕೊಳ್ತಿರ್ತಾರ, ವರ್ತಿಸ್ತಿರ್ತಾರ. ಇದು ಮೇಷರಾಶಿ. ಅಶ್ವಿನಿ ನಕ್ಷತ್ರದ ಅಧಿದೇವತೆ ಯಾರು? ಅಶ್ವಿನಿ ಕುಮಾರರು. ಅಶ್ವಿನೌ ಅಂದ್ರೆ ಕುದುರೆ, ದೇವತಾ ಕುದುರೆ ಅಂತ ನಾವು ಕರಿತೇವೆ. ಸೂರ್ಯ ಮತ್ತು ಸುವರ್ಣಾದೇವಿಯ ಮಕ್ಕಳು ಸಂಜ್ಞಾ ಅಂತ ಕರೀತಾರ ಆ ದೇವಿಗೆ. ಆ ಸೂರ್ಯನ ಪ್ರಖರತೆ, ಅವಳ ಒಂದು ಸೂರ್ಯನ ಒಂದು ತೇಜವನ್ನ ತಾಳಲಾರದೆ ಅವಳು ಒಂದು ಕುದುರೆ ಸ್ವರೂಪದಲ್ಲಿ ಕಾಡಿನಲ್ಲಿ ಹೋಗಿ ಸೇರಿ ಬಿಡ್ತಾಳ. ಸೂರ್ಯ ಅದನ್ನ ನೋಡ್ತಾನ. ಹಾಗಾಗಿ ಅವನು ಒಂದು ಕುದುರೆಯ ವೇಷದಲ್ಲಿ ಅವಳ ಹಿಂದೆ ಹೋಗಿ ಅವಳ ಜೊತೆ ಆ ಕಾಡಿನಲ್ಲಿ ಸಂಸಾರವನ್ನು ಮಾಡಿದಾಗ ಈ ಕುದುರೆಯ ಸ್ವರೂಪದಲ್ಲಿ ಈ ಎರಡು ಮಕ್ಕಳು ಹುಡ್ತಾರ, ಅಶ್ವಿನಿ ದೇವತೆಗಳು ಅಂತ. ಇವರನ್ನ ದೇವತೆಗಳ ವೈದ್ಯರು ಅಂತ ಕರೆದಿದ್ದಾರೆ, ದೇವತೆಗಳಿಗೆ ಚಿಕಿತ್ಸೆ ಮಾಡುವಂತವರು ಅಂತ ಕರೆದಿದ್ದಾರೆ, ಔಷಧಿಗಳಿಗೆ ವನಸ್ಪತಿಗಳಿಗೆ ದೇವತೆಗಳು ಅಂತ ಕರೆದಿದ್ದಾರೆ. ಇದಕ್ಕಿಂತ ಹೆಚ್ಚು ಹೇಳುವುದಾದರೆ ಸೂರ್ಯೋದಯ ಮತ್ತು ಸೂರ್ಯಾಸ್ತ ದೇವತೆಗಳು ಅಂತಲೂ ಕರೆದಿದ್ದಾರೆ ಅಶ್ವಿನಿ ಕುಮಾರರನ್ನ. ಆ ಸುವರ್ಣಾದೇವಿ ಅಂತ ಏನು ತಾಯಿ ಇದ್ದಾಳ, ಆ ಸಂಜ್ಞಾದೇವಿ ಸೂರ್ಯನ ಸತಿ. ನೀವು ನೋಡ್ತಿರ್ಬೇಕು, ಸೂರ್ಯ ಹುಟ್ಟಬೇಕಾದಾಗ ಒಂಥರ ಬಂಗಾರದ ವಾತಾವರಣ ಇರ್ತದೆ, ಸೂರ್ಯ ಅಸ್ತನಾಗಬೇಕಾದ್ರೂ ಒಂದು ಬಂಗಾರದ ವಾತಾವರಣ ಇರ್ತದೆ. ಅದೇ ಆ ಸುವರ್ಣಾದೇವಿ ಅಂತ ನಮ್ಮ ಶಾಸ್ತ್ರದಲ್ಲಿ ಪುರಾಣಗಳಲ್ಲಿ ಈ ರೀತಿ ಅದರ ವರ್ಣನೆ, ಪ್ರಕೃತಿಯ ವರ್ಣನೆ ಉಲ್ಲೇಖ ಬರ್ತದೆ. ಏನಿದರ ಅರ್ಥ ಅಂದ್ರೆ, ಈ ಅಶ್ವಿನಿ ನಕ್ಷತ್ರದವರು ಸ್ವಲ್ಪ ಕ್ರಿಯೇಟಿವ್ ಆಗಿರ್ತಾರ, ಕ್ರಿಯಾಶೀಲರಾಗಿರ್ತಾರ, ಸ್ವಲ್ಪ ಬಹಳಷ್ಟು ವಿಷಯಗಳನ್ನ ಸಂಗ್ರಹ ಮಾಡಿದವರಾಗಿರ್ತಾರ. ಸುಪೀರಿಯಾರಿಟಿ ಕಾಂಪ್ಲೆಕ್ಸ್, ನಾನು ನಂದು ಅಹಂಭಾವ ಜಾಸ್ತಿ ಇರ್ತದ, ಏನನ್ನು ಸಹಿಸ್ಕೊಳಿಕ್ ಆಗೋದಿಲ್ಲ, ಯಾರಾದ್ರೂ ಏನಾದ್ರೂ ತಡ್ಕೊಳಿಕ್ ಆಗೋದಿಲ್ಲ. ಎಷ್ಟೋ ಜನರಿಗೂ ಮನ್ಸಿಗೆ ನೋವು ಆಗ್ತದ, ಆದ್ರೆ ಹೊಳ್ಳಿ ಪ್ರತಿಕ್ರಿಯೆ ಕೊಡೋದಿಲ್ಲ. ಮೇಷರಾಶಿ ಅಶ್ವಿನಿ ನಕ್ಷತ್ರದವರು ಈ ರೀತಿ ಪ್ರತಿಕ್ರಿಯೆ ಕೊಡ್ತಾರ. ಇವರು ಡಾಕ್ಟರ್ ಆಗ್ತಾರ, ಒಳ್ಳೆ ಇಂಜಿನಿಯರ್ ಆಗ್ತಾರ, ಒಳ್ಳೆ ಸರ್ಜನ್ಸ್ ಆಗ್ತಾರ, ವಾದ ತರ್ಕ ಮಾಡುವಂತವ್ರು ಆಗ್ತಾರ, ಒಳ್ಳೆ ಸೈನ್ಯದಲ್ಲಿ ಸೇರ್ತಾರ, ಪೊಲೀಸ್ ಆಗ್ತಾರ. ಹೀಗೆ ಅನೇಕ ವೃತ್ತಿಯಲ್ಲಿ ಶೇಖರಣೆಯನ್ನ ಮಾಡ್ತಾರ. ಮೇಷರಾಶಿ ಬಿಸಿಯಾದ ಪದಾರ್ಥ, ಖಾರದ ಪದಾರ್ಥ, ಹೀಗೆ ಬಿಸಿ ಬಿಸಿಯಾದ ಪದಾರ್ಥಗಳೇ ಇಷ್ಟ ಆಗ್ತಾವ, ಚಟಪಟಿಯಾದ ಪದಾರ್ಥಗಳು.
ರುಚಿ ರುಚಿಕರಾದ ಸ್ಟ್ರೀಟ್ ಫುಡ್ ಅಂತ ನಾವೇನ್ ಕರಿತೀವಿ, ಬಹಳ ಎಣ್ಣೆಯಲ್ಲಿ ಕರೆದಂತ ಪದಾರ್ಥಗಳು, ಇಂಥ ಪದಾರ್ಥಗಳೆಲ್ಲ ಹೆಚ್ಚು ಇವರಿಗೆ ಸೇರ್ತಾವ. ಆಹಾರ ಪ್ರಿಯರಾಗಿರ್ತಾರ. ಅಶ್ವಿನಿ, ಅಶ್ವಿನೌ ಅನ್ನುವುದರಿಂದ ಸೌಂದರ್ಯ ದೇವತೆಗಳವರು. ಹಾಗಾಗಿ ಸುಂದರವಾದ ಎರಡು ಕುದುರೆಗಳು ಅಂತ. ಹಂಗಾಗಿ ನೋಡಲಿಕ್ಕೂ ಬಹಳ ಸೌಂದರ್ಯವಂತರಾಗಿರ್ತಾರ, ಗೋಧಿ ಬಣ್ಣದವರಾಗಿರ್ತಾರ, ಎತ್ತರದವರಾಗಿರ್ತಾರ, ಅಗಲವಾದ ಎದೆ ಇರ್ತದ, ಗುಂಗರು ಕೂದಲದವರಾಗಿರ್ತಾರ ಮೇಷರಾಶಿಯವರು. ಸ್ವಲ್ಪ ಅಶ್ವಿನಿ ನಕ್ಷತ್ರ ಬಂದ್ರೆ ಗುಂಗರು ಕೂದಲು ಹೋಗ್ತದ, ಸುಂದರವಾದ ರೇಷ್ಮೆಯ ಕೂದಲುಗಳು ಬರ್ತಾವ. ಈ ರೀತಿ ಮೇಷರಾಶಿ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದರೆ ಈ ರೀತಿ ಒಂದು ಸ್ವಭಾವ. ಎಲ್ಲಾ ಅಶ್ವಿನಿ ನಕ್ಷತ್ರದವರು ಹಿಂಗ ಇರ್ತಾರೇನು? ಬಹಳ ಕ್ರಿಯಾಶೀಲರು, ಬಹಳ ಸೃಜನರು, ಬಹಳ ಉತ್ಸಾಹಿಗಳು, ಬಹಳ ಶಾಂತದವರು, ಎಲ್ಲದರಲ್ಲಿ ಆಸಕ್ತಿ ಉಳ್ಳವರು ಇಲ್ಲ. ಮತ್ತೆ ಅದರಲ್ಲಿ ವ್ಯತ್ಯಾಸ ಬಂದು ಬಿಡ್ತದ. ಮೇಷರಾಶಿ ಅಶ್ವಿನಿ ನಕ್ಷತ್ರ ಮೊದಲನೆಯ ಪಾದ, ಒಂದನೇ ಚರಣದಲ್ಲಿ ಹುಟ್ಟಿದವರು ಮತ್ತೆ ಸ್ವಭಾವದಲ್ಲಿ ವ್ಯತ್ಯಾಸ ಉಂಟಾಗುತ್ತದೆ. ಮೇಷರಾಶಿ ಅಶ್ವಿನಿ ನಕ್ಷತ್ರ ಸ್ವಭಾವವನ್ನು ನಾವು ಸಂಕ್ಷಿಪ್ತವಾಗಿ ತಿಳಿದ್ವಿ. ಈಗ ಮೇಷರಾಶಿ ಅಶ್ವಿನಿ ನಕ್ಷತ್ರ ಮೊದಲನೇ ಪಾದ ಅಂದ್ರೆ ಮೇಷ ನವಾಂಶವನ್ನೇ ಹೊಂದಿರುವಂತಹ ರಾಶಿ. ಮೇಷರಾಶಿ ಅಶ್ವಿನಿ ನಕ್ಷತ್ರ ಮೊದಲನೇ ಪಾದದಲ್ಲಿ ಯಾರು ಜನಿಸಿರ್ತಾರ ಅವರಲ್ಲಿ ಕ್ರಿಯಾಶೀಲತೆ ಜಾಸ್ತಿ ಇರ್ತದೆ, ಅವರಲ್ಲಿ ನಾಯಕತ್ವ, ಲೀಡರ್ಶಿಪ್ ಕ್ವಾಲಿಟೀಸ್ ಜಾಸ್ತಿ ಇರ್ತದೆ. ಸ್ವತಂತ್ರವಾಗಿ ಸೆಲ್ಫ್ ಲ್ಯೂಮಿನಿಟಿ, ಸ್ವತಂತ್ರವಾಗಿ ಬೆಳಿಬೇಕು, ಸ್ವತಂತ್ರವಾಗಿ ಏನಾದ್ರೂ ಮಾಡಬೇಕು, ಯಾರ ಕೈಗಳಿಗೂ ಹಾಳಾಗದೆ ಸ್ವತಂತ್ರವಾಗಿ ಸಾಧನೆ ಮಾಡಬೇಕು ಅನ್ನುವ ಒಂದು ಪುರುಷಾರ್ಥ ಜಾಸ್ತಿ ಇರ್ತದೆ. ಬಹುಮುಖ್ಯವಾಗಿ ವೇಗಿಯಾಗಿರ್ತಾರ, ತೀಕ್ಷ್ಣ ನಿರ್ಣಯ ತಗೊಳ್ಳೋರಾಗಿರ್ತಾರ, ಸಿಟ್ಟಿನವರಾಗಿರ್ತಾರ, ಬಹಳ ಉಗ್ರರಾಗಿರ್ತಾರ, ಬಹಳಷ್ಟು ಗುಂಗುರು ಕೂದಲ ಇರ್ತಾವ ಮೇಷರಾಶಿ ಅಶ್ವಿನಿ ನಕ್ಷತ್ರದವ್ರಿಗೆ. ಮೊದಲನೇ ಪಾದದವ್ರಿಗೆ ಸ್ವಲ್ಪ ಮಿಕ್ಸ್ಡ್ ಹೇರ್ಸ್, ಮಿಕ್ಸ್ಡ್ ಕಲರ್, ಎತ್ತರ ಇರ್ತಾರ, ತೆಳಗಿರ್ತಾರ. ಇವೆಲ್ಲ ಲಕ್ಷಣಗಳನ್ನ ಮೇಷರಾಶಿ ಒಂದನೇ ಪಾದದಲ್ಲಿ ತಿಳಿಯಬಹುದು. ಅದೇ ಎರಡನೇ ಪಾದ ಬಂದ್ರೆ ವೃಷಭ ನವಾಂಶ, ಶುಕ್ರ ಬಂದ್ಬಿಡ್ತಾನಲ್ಲಿ, ಮಂಗಳ ಮತ್ತು ಶುಕ್ರ. ಈ ಎರಡನೇ ಪಾದದ ಬಹಳ ಫಿಕಲ್ ಮೈಂಡೆಡ್ ಇರ್ತಾರ, ಬಹಳ ಸ್ವಲ್ಪ ಜಗಳ ಮಾಡ್ತಿರ್ತಾರ, ಮನಸ್ತಾಪಗಳನ್ನ ಬಹಳ ಮಾಡ್ಕೋತಿರ್ತಾರ. ಆದ್ರೆ ಕಲಾ ಕ್ಷೇತ್ರದಲ್ಲಿ ಹೆಚ್ಚು ಆಸಕ್ತಿ ಇರ್ತದೆ, ಸ್ವಲ್ಪ ಕ್ರಿಯೇಟಿವಿಟಿ ಜಾಸ್ತಿ ಇರ್ತದೆ, ಸ್ವಲ್ಪ ಈ ಮ್ಯೂಸಿಕ್, ಹಾಡು, ಸಂಗೀತದ ಚೂರು ಒಲವು ಜಾಸ್ತಿ ಇರ್ತದೆ. ಇವ್ರು ಸ್ವಲ್ಪ ಸಿಟ್ಟು ಕಡಿಮೆ ಇರ್ತದೆ, ಇವ್ರ ಸಹನೆ ಜಾಸ್ತಿ ಇರ್ತದೆ, ಹೆಣ್ಣಿನ ಸ್ವಭಾವ ಇರ್ತದೆ, ತಾಳ್ಮೆ ಇರ್ತದೆ. ಯಾವುದೋ ಆದ್ರ ಹಳೆ ಸಿಟ್ಟುಗಳನ್ನೆಲ್ಲ ಎಲ್ಲವನ್ನೂ ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ, ಪಟ್ಟಣ ಹೊರಗೆ ಹಾಕೋದಿಲ್ಲ. ಮೂರನೇ ಚರಣ ಬುಧನ ನವಾಂಶವನ್ನು ಹೊಂದಿರ್ತದ, ಬಹಳ ಬುದ್ಧಿವಂತರಾಗಿರ್ತಾರ, ವಾಂಗ್ಮೀಯತೆ ಚೆನ್ನಾಗಿರ್ತದ. ಸಿಟ್ಟಿನ ಜೊತೆ ಜೊತೆಗೆ, ಉಗ್ರತೆಯ ಜೊತೆ ಜೊತೆಗೆ, ಲೀಡರ್ಶಿಪ್ ಕ್ವಾಲಿಟಿ ಜೊತೆ ಜೊತೆಗೆ ಸ್ವಲ್ಪ ಬುದ್ಧಿವಂತಿಕೆನೂ ಹೆಚ್ಚಿಗೆ ಇರ್ತದ. ಇವರು ದೇಹಕ್ಕಿಂತ ಬುದ್ಧಿಗೆ ಸ್ವಲ್ಪ ಕೆಲಸ ಜಾಸ್ತಿ ಕೊಡ್ತಾರ. ನಾಲ್ಕನೇ ಚರಣ ಚಂದ್ರ. ಆ ಚಂದ್ರ ಅಂದ್ರೆ ಮನೋಕಾರಕ. ಇವರ ಮನಸ್ಸು ಸ್ಥಿರವಾಗಿರ್ತದ, ಶಾಂತವಾಗಿರ್ತಾರ. ಮೇಷರಾಶಿ ಉಗ್ರ, ಅಶ್ವಿನಿ ನಕ್ಷತ್ರ ಅಗದಿ ಕ್ರಿಯಾಶೀಲತೆ. ನಾಲ್ಕನೇ ಚರಣದವ್ರು ಹಂಗೇನು ಇರೋದಿಲ್ಲ, ಬಹಳ ಶಾಂತ ಇರ್ತಾರ, ಸರಳ ಇರ್ತಾರ.
ಬಹಳ ಸಿಂಪಲ್ ಆಗಿರುವಂತ ಪ್ರಯತ್ನವನ್ನು ಮಾಡ್ತಿರ್ತಾರ, ಎಲ್ಲರಿಗೂ ಅಟ್ರಾಕ್ಟಿವ್ ಆಗಿರ್ತಾರ, ದುಂಡ ಮುಖ ಇರ್ತದ, ಬೆಳ್ಳಗಿರ್ತಾರ, ಒಳ್ಳೆ ಕೂದಲು ಇರ್ತದ, ಎತ್ತ ಚಂದಾದ ಕಣ್ಣುಗಳಿರ್ತಾವ, ಸ್ವಲ್ಪ ಗಿಡ್ಡಿರ್ತಾರ. ಇವರು ಯಾವುದೇ ತರದ ಸ್ಪೋರ್ಟ್ಸು, ಅಥ್ಲೆಟಿಕ್ಸು ಅಥವಾ ಸರ್ಜರಿ, ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಹತ್ತಲ್ಲಿ ಹೋಗೋದಿಲ್ಲ. ಇವರು Ayurveda, medicine, medical field, pharmacy, ತರಕಾರಿ ವ್ಯಾಪಾರ ಇಂಥದ್ರಲ್ಲಿ ನಿರತರಾಗಿರ್ತಾರೆ. ಹೀಗೆ ಮೇಷರಾಶಿ ಒಬ್ಬರೇ 9 ಸ್ವಭಾವವನ್ನು ಹೊಂದುತ್ತಾರ. ಮೇಷರಾಶಿಯಲ್ಲಿ ಅಶ್ವಿನಿ ನಕ್ಷತ್ರದ ಹುಟ್ಟಿದವರು 4 ತರದ ಪ್ರತ್ಯೇಕ ಸ್ವಭಾವ. ಮೇಷರಾಶಿಯ ಸ್ವಭಾವನೂ ಇರ್ತದ, ಅಶ್ವಿನಿ ನಕ್ಷತ್ರ ಸ್ವಭಾವನೂ ಇರ್ತದ, ಅವ್ರು ಹುಟ್ಟಿರುವಂತ ಚರಣದ ಸ್ವಭಾವನೂ ಇರ್ತದ. ಈ ಮೂರನ್ನು ಸೇರಿ ಈ ರೀತಿ ಮೇಷರಾಶಿ ಅಶ್ವಿನಿ ನಕ್ಷತ್ರದಲ್ಲಿರುವ ಗುಣಧರ್ಮಗಳಿರ್ತಾವ. ಹೀಗೆ ಒಂದು ರಾಶಿ 27 ನಕ್ಷತ್ರದಿಂದ 108 ನಮೂನಿ ಸ್ವಭಾವಗಳು ನಾವು ಕಾಣಬಹುದು. ಇದೇ ನಮ್ಮ ಜ್ಯೋತಿಷ್ಯ ಶಾಸ್ತ್ರದ ವಿಶೇಷತೆ. ಏನಂದ್ರೆ ಮೇಷರಾಶಿ ಅಶ್ವಿನಿ ನಕ್ಷತ್ರ ಅಂದ ತಕ್ಷಣ ನಾನು ಅವನು ಒಂದೇ ರೀತಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂದೇ ಬೇರೆ, ನಂದೇ ಬೇರೆ. ಯಾಕಂದ್ರೆ ಅವನ ಚರಣ ಬೇರೆ, ನನ್ನ ಚರಣಗಳು ಬೇರೆ. ಇನ್ನೂ ಒಂದು ವಿಶೇಷತೆ ಹೇಳ್ತೇನೆ, ಇಲ್ಲಿಗೆ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತೇನೆ. ಒಂದೇ ರಾಶಿ, ಒಂದೇ ನಕ್ಷತ್ರ, ಒಂದೇ ಚರಣ ಇವೆಲ್ಲವಿದ್ದರೂ ಕೆಲವು ಸರ್ತಿ ವ್ಯಕ್ತಿಗಳು ವಿಭಿನ್ನವಾಗಿರ್ತಾರೆ. ಅದಕ್ಕೆ ಮತ್ತೆ ಮೂಲ ಜಾತಕ, ಜಾತಕದಲ್ಲಿರುವ ಲಗ್ನ ನವಾಂಶಗಳು, ದ್ವಾದಶ ಭಾವದಲ್ಲಿರುವಂತಹ 9 ಗ್ರಹಗಳ ಸ್ಥಾನಮಾನಗಳು, ಉಂಟು ಮಾಡುವ ಯೋಗಗಳು ಎಲ್ಲವೂ ಕಾರಣವಾಗ್ತದ. ಕೇವಲ ಮೇಷರಾಶಿ ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿ ಒಂದನೇ ಪಾದದಲ್ಲಿ ಜನಿಸಿ ಅನೇಕ ದರಿದ್ರತೆಗಳು ಜಾತಕದಲ್ಲಿದ್ದರೆ ಯಾವ ಲಕ್ಷಣಗಳು ಕಂಡು ಬರೋದಿಲ್ಲ, ಅವೆಲ್ಲವೂ ಶಮನವಾಗಿ ಹೋಗ್ತದ. ಹೀಗೆ ಸಾಮಾನ್ಯ ರೀತಿಯಲ್ಲಿ ಇನ್ ಜನರಲ್ ಮೇಷರಾಶಿ ಸ್ವಭಾವದ ವರ್ಣನೆ, ಅಶ್ವಿನಿ ನಕ್ಷತ್ರದ ವರ್ಣನೆ, ಮೊದಲನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ, ಎಲ್ಲ ಪಾದಗಳ ವರ್ಣನೆಯನ್ನ ನಾವು ಈ ಸಂಚಿಕೆಯಲ್ಲಿ ಮಾಡಿದ್ದೇವೆ. ಇದೇ ರೀತಿ ನಾವು ಒಂದೊಂದು ನಕ್ಷತ್ರಗಳ ವರ್ಣನೆಯನ್ನ, ನಕ್ಷತ್ರ ಮಾಲೆಯಲ್ಲಿ ನಕ್ಷತ್ರಗಳ ವರ್ಣನೆಯನ್ನ, ಜನರ ಸ್ವಭಾವ ಗುಣಧರ್ಮಗಳ ಭಾವಗಳನ್ನ ವರ್ಣಿಸುವ ಪ್ರಯತ್ನವನ್ನ ಮಾಡ್ತೇವೆ, ತಿಳಿಸುವ ಪ್ರಯತ್ನವನ್ನ ಮಾಡ್ತೇವೆ. ಇಲ್ಲಿಗೆ ಈ ಸಂಚಿಕೆಯನ್ನು ನಾನು ಮುಕ್ತಾಯ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಶುಭವಾಗಲಿ.